ನಮಸ್ಕಾರ ಪ್ರಿಯ ಪ್ರೇಕ್ಷಕರೇ, ಹುಕ್ಕೇರಿ ಸುದ್ದಿ. ಎತ್ತಿನ ಬಂಡಿಯೊಂದಿಗೆ ಚಿಕ್ಕಲದಿನ್ನಿ ಸಂತರು ಹಾಗೂ ಭಕ್ತರು ಹರಿಭಜನೆ ಮಾಡುತ್ತಾ ಸಾಗುವರು ಪಂಡರಪುರಕ್ಕೆ. ಹುಕ್ಕೇರಿ ತಾಲೂಕಿನ ಚಿಕ್ಕಲದಿನ್ನಿ ಗ್ರಾಮದ ಸಂತರು ಹಾಗೂ ಭಕ್ತರು ಸತತವಾಗಿ ಐದು ವರ್ಷಗಳಿಂದ ಚಿಕ್ಕಲದಿನ್ನಿ ಗ್ರಾಮದಿಂದ ಪಂಡರಪುರಕ್ಕೆ ಎತ್ತಿನ ಬಂಡಿಯ ಹೂಡಿಕೊಂಡು ಹೊಸಗಾಡ ಗ್ರಾಮ, ಸಿದ್ದಾಪುರ ಗ್ರಾಮ ಹಾಗೂ ಸುತ್ತಮುತ್ತಲಿನ ಎಲ್ಲ ಭಕ್ತಾದಿಗಳು ಭಕ್ತಿಯಿಂದ ಹರಿನಾಮ ಸ್ಮರಣೆ, ನಾಮಸ್ಮರಣೆ ಮಾಡುತ್ತಾ, ಹಾಡುತ್ತಾ, ಕುಣಿಯುತ್ತಾ ಪಂಡರಪುರದ ವಿಠಲ ದರ್ಶನಕ್ಕೆ ಪಾದಯಾತ್ರೆ ಮಾಡುತ್ತಾ ಭಕ್ತಾದಿಗಳು ಸಾಗುವರು. ದಿಂಡಿ ಮಾಲೀಕರು ಕಾಡಪ್ಪ ಕಳಸಪ್ಪ ಸೂರ್ಯವಂಶಿ ಮಾಲೀಕರ ಮನೆಯಿಂದ ಪಾದಯಾತ್ರೆ ಪ್ರಾರಂಭವಾಗಿ ಗ್ರಾಮದ ಹಿರಿಯರಾದ ನಾಯಕರ ಮನೆಗೆ ಸಾಗಿ ಅಲ್ಲಿಂದ ಆದಿಶಕ್ತಿ ಕಮಲಾದೇವಿಯ ಮಂದಿರದಲ್ಲಿ ವಿಶೇಷ ದೇವಿಯ ಪೂಜಾ ಕಾರ್ಯಕ್ರಮವನ್ನು ಮುಗಿಸಿ ದಿಂಡಿ ಮುಂದೆ ಸಂಚಾರ ಮಾಡುತ್ತಾ ಪಂಡರಪುರಕ್ಕೆ ಸಾಗುವುದು. ಇರೋ ರಿಪೋರ್ಟ್ ಕಮಲಾರಾಜ್ ಸೂರ್ಯವಂಶಿ, ಅಮರವಾಹಿನಿ ಕನ್ನಡ ನ್ಯೂಸ್, ಹುಕ್ಕೇರಿ.
ಕೈಗಳಿಂದ ತಾಳ ಬಳಸಿ ಕೈಗಳ ಪಾಪ ತಲೆ ಕಳೆ. ಏ ಕೈಗಳಿಂದ ತಾಳ ಬಳಸಿ ಕೈಗಳ ಪಾಪ ಕಳೆ ಕಳೆ.
ಕೈಗಳಿಂದ ತಾಳ ಬಾರಿಸಿ.